ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ಇರುವಂತಹ ವೇದಿಕೆ ಇದು ಸಂಸ್ಕೃತಿ ಸಂಭ್ರಮ. ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವಂತಹ ಅತಿಥಿಗಳು ಸುಧಾ ಪಾಟೀಲ್, ವಿಶ್ವಸ್ತರು, ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಮತ್ತು ಲೇಖಕಿ, ಸಾಹಿತಿ, ಕವಿಯಿತ್ರಿ, ಬಸವ ತತ್ವ ಚಿಂತಕಿ, ವಿಮರ್ಶಕಿ, ಸಂಘಟಕಿ, ಉಪನ್ಯಾಸಕಿ, ಸಮಾಜ ಸೇವಕಿ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮೇಡಮ್.
ಮೇಡಮ್, ಇವಾಗ ನಮ್ಮ ಜೊತೆ ಒಬ್ಬರು ಕವಿಯಿತ್ರಿ ಇದ್ದಾರೆ ಅಂದರೆ ಅವರ ಒಂದು ಕವಿತೆಯ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ಬೋದಾ?
ಹ್ಞೂ ಮಾಡಿ.
ತಮ್ಮ ಒಂದು ಕವಿತೆ ನಮಗಾಗಿ ಅಂದರೆ ಯಾವ ಕವಿತೆಯನ್ನು ಓದ್ತೀರಾ?
ಹಾಂ, ನನಗೆ ಭಾಳಷ್ಟು ಕವಿತೆಗಳಿವೆ ನನಗಿಷ್ಟವಾದದ್ದು. ಅದರಲ್ಲಿ ಇದೊಂದು: ಜಗವನ್ನೇನು ಬದಲಿಸುವುದಿಲ್ಲ, ಜಗವನ್ನೇನು ಬದಲಿಸುವುದಿಲ್ಲ ನನ್ನ ಕವನಗಳು. ಖುಷಿಯ ಬುಗ್ಗೆಯನ್ನು ಉಕ್ಕಿಸುತ್ತವೆ ನನ್ನಲ್ಲೇ, ಅರಿವಿನ ಹಾದಿಯಲ್ಲಿ ಕೊಂಡೊಯ್ಯುತ್ತವೆ ತಮ್ಮ ಜೊತೆಗೆ, ಭಾವದ ಬೆಂಬತ್ತಿ ಕನಲುತ್ತವೆ ತಮ್ಮೊಳಗೆ, ಸಂಪೂರ್ಣವಾಗಿ ಭರಸೆಳೆಯುತ್ತವೆ ತನ್ನೆಡೆಗೆ, ಮುದ್ದಿಸುತ್ತವೆ ಗಾಢವಾಗಿ ಮತ್ತೆಂದು ಅಗಲದಂತೆ, ತನ್ನಲ್ಲೇ ಲೀನವಾಗುವಂತೆ ಮಾಡುತ್ತವೆ. ಜಗವನ್ನೇನೂ ಬದಲಿಸುವುದಿಲ್ಲ ನನ್ನ ಕವನಗಳು. ಮನಸ್ಸಿನ ಹಂದರದಲ್ಲಿ ಜೀಕುತ್ತವೆ, ಕುಣಿದು ಕುಪ್ಪಳಿಸುತ್ತವೆ, ಅಗಾಧ ಆನಂದವನ್ನೀಯುತ್ತವೆ, ಔಡುಗಚ್ಚಿ ತಡೆದ ಕ್ಷಣಗಳನ್ನು ಹೊರಹಾಕುತ್ತವೆ, ಭೋರ್ಗರೆಯುತ್ತವೆ, ಯಾವ ಅಡೆತಡೆಯಿಲ್ಲದೆ ಮುನ್ನುಗ್ಗುತ್ತವೆ, ತನ್ನದೇ ಸ್ಥಾನವನ್ನು ಪಡೆದು ಎಲ್ಲರ ಮನವ ನಿಧಾನವಾಗಿ ಆವರಿಸಿಕೊಂಡು ಬಿಡುತ್ತವೆ. ಜಗವನ್ನೇನು ಬದಲಿಸುವುದಿಲ್ಲ ನನ್ನ ಕವನಗಳು. ಇಡಿಯಾಗಿ ನನ್ನನ್ನಾವರಿಸಿ ಹಿಡಿದಿಡುತ್ತವೆ ತಮ್ಮಲ್ಲೇ, ಯಾರ ಮರ್ಜಿಗೂ ಕಾಯದೆ ತಮ್ಮಲ್ಲೇ ಒಂದಾಗಿಸಿಕೊಳ್ಳುತ್ತವೆ, ತಮ್ಮಲ್ಲೇ ಒಂದಾಗಿಸಿಕೊಳ್ಳುತ್ತವೆ.
ಹೌದು ಮೇಡಮ್, ಈಗ ನಾವು ಕವನ ಏನಾದ್ರು ಬರಿತೀವಿ ಅಂದರೆ ಅದನ್ನು ನಮ್ಮ ಆತ್ಮಸಂತೃಪ್ತಿಗೆ ಬರೆದಿರ್ತೀವಿ. ಓದೋರ್ಗೂ ಕೂಡ ಎಲ್ಲೋ ಒಂದು ಸತಿ ಕಾಡುತ್ತೆ. ಒಂದೊಂದು ಕವನ ಓದೋದಾಗ ಇವಾಗಲೂ ನೋಡಿ ನಮ್ಗೆ ಯಾವುದಾದ್ರೂ ಒಂದು ಕವನ ಓದಿರ್ತೀವಿ, ಅದು ಕಾಡ್ತಾನೇ ಇರುತ್ತೆ ನಮಗೆ.
ಹೌದು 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 ಹೌದು.
ಎಸ್ ಮೇಡಮ್. ಇನ್ನು ಮೇಡಮ್, ಈಗ ಬಾಲ್ಯವನ್ನು ಕೆದಿಕ್ಕದಷ್ಟು ಮಧುರ, ಹಾಗೆಯೇ ಸವಿದಷ್ಟು ಸಿಹಿ ಅಂತ ಹೇಳ್ತಾರೆ. ತಮ್ಮ ಬಾಲ್ಯ ಹೇಗಿತ್ತು ಮೇಡಮ್?
ನಾನು ಹುಟ್ಟಿದ್ದು ಗದಗ್ನಲ್ಲಿ. ಅಲ್ಲಿ ಹತ್ತಿರದಲ್ಲೇ ಮಲಸಮುದ್ರ ನಮ್ಮ ಅಜ್ಜ ಅಮ್ಮನೂರು. ಬಾಲ್ಯ ಅಂದರೆ ನೆನಪಾಗೋದು ನನಗೆ ಅಕ್ಟೋಬರ್ ಸೂಟಿ ಮತ್ತು ಏಪ್ರಿಲ್ ಮೇ ಸೂಟಿ. ಅಜ್ಜ ಅಮ್ಮನ ಊರಿಗೆ ಹೋಗೋದು. ಅಣ್ಣಿಗೇರಿ ಹತ್ರ ಅಡ್ನೂರು ನಮ್ಮ ತಾಯಿ ತವ್ರ ಮನೆ, ಅಜ್ಜ ಅಮ್ಮನ ಮನೆ ಇದು ಮಲಸಮುದ್ರ. ಆಮೇಲೆ ಅದಕ್ಕಿಂತ ಹೆಚ್ಚು ದೊಡ್ಡವ್ವ ದೊಡ್ಡಪ್ಪನ ಮನೆ, ತೋಟದ ಮನೆ ನನಗಿಷ್ಟ ಆಗೋದು. ಅಂದರೆ ದೊಡ್ಡವನ ಸಡಗರ ಅಂತ ಅಚ್ಚಳಿಯದ ನೆನಪುಗಳು ಅಂಕಣದಲ್ಲಿ ನಾ ಒಂದು ಲೇಖನನೇ ಬರ್ದೇನೆ. ಆಮೇಲೆ ಅಲ್ಲಿ ನನಗೆ ಆಟ ಆಡಿದ್ಕಿಂತ ಹೆಚ್ಚು ಪುಸ್ತಕ ಓದಿದ್ದ ನೆನಪು. ಹಳೆ ಮಯೂರ, ಸುಧಾ, ಆಮೇಲೆ ಪೇಪರ್ ಓದೋದು, ಅದರಲ್ಲಿ ನಾನು ಭಾಳ ಕಾಲ ಕಳೀತಿದ್ದೆ. ಆಮೇಲೆ ಬಾವಿ ನೀರು, ಗಿಡಕ್ಕೆ ನೀರು ಹಾಸಕ್ಕೆ ಬಿಡ್ತಾರಲ್ಲ, ಅವಾಗಲ್ಲಿ ನೀರಾಗ ಆಟ ಆಡೋದು, ಗಿಡದಾಗಿನ್ನೆಲ್ಲ ಹಣ್ಣು ತಿನ್ನೋದು, ನಮ್ಮ ದೊಡ್ಡವನ ಜೊತೆ ಎಲ್ಲ ಅಲ್ಲಿ ಕೆಲಸದವ್ರ ಜೊತೆ ನೋಡೋಕೆ ಹೋದಾಗ ನಾವು ಹೋಗ್ತಿದ್ವಿ ಅವ್ರ ಜೊತೆ, ನಾವು ಕಳೆ ತೆಗಿತಿದ್ವಿ. ಅದು ಪರಿಸರದ ಮಧ್ಯೆ ನಮ್ಮ ಬಾಲ್ಯ ಕಳೀತಂತ ಹೇಳ್ಬೋದು. ಅಡ್ನೂರಿನ ಅಜ್ಜ ಅಮ್ಮನ ಮನ್ಯಾಗ ಮನೆ ಮುಂದೆ ಗುಡಾರದ ಮೇಲೆ, ದೊಡ್ಡ ಕಟ್ಟಿ ಮೇಲೆ, ದೊಡ್ಡ ಗುಡಾರದ ಮೇಲೆ ಎಲ್ಲ ಸಣ್ಣ ಹುಡುಗರು ಸಾಲ್ಕ ಮಲ್ಕೊತಿದ್ವಿ. ಆಮೇಲೆ ಚುಕ್ಕಿ ಎಣ್ಸೋದು, ಚುಕ್ಕಿ ಕಾಣಿಸ್ತಿದ್ವಲ್ಲ, ಅವು ಯಾವ ಯಾವ ರೀತಿ ಕಾಣಿಸ್ತಾವೆ ನಾವೇ ಇಮ್ಯಾಜಿನ್ ಮಾಡ್ಕೊತಿದ್ವಿ. ಅದು ಚುಕ್ಕಿ ಹೇಳಿದ ಕತೆ, ಅದು ಒಂದು ಕವನ ಆಗಿದೆ. ಅದು ಕವನ ಸಂಕಲನದ ಹೆಸರು ಆಯ್ತು. ಮತ್ತು ಅಣ್ಣಿಗೇರಿಯಿಂದ ಚಕ್ಡಿ ಒಳಗೆ ಹೋಗ್ತಿದ್ವಿ ಸ್ಟೇಷನಿಂದ ಅಡ್ನೂರಿಗೆ, ಆ ನೆನಪು. ಮತ್ತು ಎಲ್ಲರೂ ಮಲ್ಕೊಂಡಾಗ ನಾವು ಹುಣಸೆ ಹಣ್ಣು ಚಿಗಳಿ ಕುಟ್ಟಿ ತಿನ್ನೋದು, ಆಮೇಲೆ ನಮ್ಮ ಮನೆಗೆ ಸ್ವಾಮಿಗಳು ಬರೋದು, ಪೂಜೆ 3 ಹೊತ್ತು ಪೂಜೆ. ಆಮೇಲೆ ಸ್ವಾಮಿಗಳು ಪೂಜೆ ಆದಮೇಲೆ ಭಕ್ತರು ಬರ್ತಿದ್ರು, ಅವ್ರ ಜೊತೆ ಸಂವಾದ ನಡೀತಿತ್ತು. ಅದು ಮಠಕ್ಕೆ ಪುರಾಣ ಕೇಳಕ್ಕೆ ಹೋಗೋದು, ಇವೆಲ್ಲ ನನ್ನ ಬಾಲ್ಯದ ನೆನಪುಗಳು.
ಮೇಡಮ್, ಇನ್ನು ಶಿಕ್ಷಣ ಹೇಗಿತ್ತು, ಬಾಲ್ಯದ ಶಿಕ್ಷಣ?
ನಾನು ಗದಗ್ನಲ್ಲಿ ನರ್ಸರಿ ಹೋದೆ, ಅದೇನು ನನಗೆ ನೆನಪಿಲ್ಲ. ಬಿಜಾಪುರದಲ್ಲಿ 1ನೇ ಮತ್ತು 2ನೇ ಕ್ಲಾಸು. ಅಲ್ಲಿ ಬೇರೆ ಬೇರೆ ಊರಲ್ಲಿ ಅಪ್ಪಾಜಿ APMCಯಲ್ಲಿ ಕೆಲಸ ಮಾಡ್ತಿದ್ರು. ಆಮೇಲೆ ಧಾರವಾಡದಲ್ಲಿ 3ನೇ ಕ್ಲಾಸು, ಬೆಳಗಾವಿಯಲ್ಲಿ ಅಲ್ಲಿಂದ ನೆನಪಿದೆ ಶರ್ಮನ್ ಸ್ಕೂಲ್ ಹೋಗ್ತಿದ್ವಿ. ಮಾಂತೇಶ್ ನಗರದಿಂದ ಗೆಜ್ಪತಿ ಗೌಡ್ರ ಮಕ್ಕಳು, ಖರ್ಗಾಂವ್ ಗೌಡ್ರ ಮಕ್ಕಳು, ನಮ್ಮ ರಿಲೇಟಿವ್ ಅವರೆಲ್ಲ ಸೇರಿ ಒಂದು 10 ಜನ 2 ಬಸ್ ಚೇಂಜ್ ಮಾಡಿ ಶರ್ಮನ್ ಸ್ಕೂಲಿಗೆ ಬರ್ತಿದ್ವಿ. ಮತ್ತು ಗುಲ್ಬರ್ಗಾದಲ್ಲಿ ಅಲ್ಲಿ 4 ವರ್ಷ, 76, 77, 78, 79ರಲ್ಲಿ 6ನೇ ಕ್ಲಾಸು, 7ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸು ಅಲ್ಲಿ ಓದಿದ್ವಿ. ಅಲ್ಲೆಲ್ಲ ನಮ್ಮ ಮನೆ ಹಿಂದೆ ಗೌರ್ಮೆಂಟ್ ಲೈಬ್ರರಿ ಇತ್ತು, ಸಂಗಣ್ಣವರಂತ ನಮ್ಮ ರಿಲೇಟಿವ್ ಲೈಬ್ರರಿಯನ್ನು. ನಾ ಒಬ್ಬಳೇ ಹೋಗಿ ಬುಕ್ ತಂದು ಓದ್ತಿದ್ದೆ. ಅದೆಷ್ಟು ಬುಕ್ ಓದೇನಿ ನನಗೂ ನೆನಪಿಲ್ಲ ಅಷ್ಟು. ಅಂದರೆ ಸಣ್ಣಕ್ಕಿದ್ದಾಗಿಂದನೇ ಬುಕ್ ಓದಿದ್ದು. ಅಲ್ಲಿ ಬೆಳಗಾವಿಲಿದ್ದಾಗ 10ನೇ ಕ್ಲಾಸು 5th ಇದ್ದಾಗ ನಾನು ಮೊದಲು ಓದಿದ ಪುಸ್ತಕ ತರಂಗಿಣಿ, ಮಾತೆ ಮಹಾದೇವಿಯವ್ರದ್ದು, ಅದನ್ನು ಓದಿದ್ದೆ.
ಹ್ಮ್ ಹ್ಮ್
ಅವಾಗಿಂದನೇ ನಂದು ಸಾಹಿತ್ಯದ ಬಗ್ಗೆ ಒಲವು ಇದೆ ಅಂತ ಹೇಳ್ಬಹುದು. ಆಮೇಲೆ ಮತ್ತು ಬೆಂಗಳೂರಿಗೆ ಹೋಗಿದ್ವಿ, ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ RV school 10th ಮುಗೀತು. ಆಮೇಲೆ ವಿದ್ಯಾವರ್ಧಕ ಕಾಲೇಜ್ನಲ್ಲಿ ಆರ್ಟ್ಸ್ ತೊಗೊಂಡೆ. ಅಲ್ಲಿ political science, sociology, economics, history. ಮತ್ತು 2 ವರ್ಷ ಆದ ಕೂಡಲೇ ನನಗೆ ಯಾಕೋ ಅಷ್ಟು ಇದಾಗಲಿಲ್ಲ, ಸಮಾಧಾನ ಆಗಲಿಲ್ಲ. ಮತ್ತು ಯಾರೋ ಹೇಳಿದರು ಹೋಮ್ ಸೈನ್ಸ್ ಕಾಲೇಜ್ ಜಾಯ್ನ್ ಆದೆ. ಅಲ್ಲಿ social welfare, human development, psychology ಹೊಸ ಸಬ್ಜೆಕ್ಟ್ ಬಂದಿತ್ತು. ಯಾವಾಗಲೂ ನ್ಯೂಟ್ರಿಷನ್ನು ಇದು ಇರ್ತೈತೆ, ಹೋಮ್ ಮ್ಯಾನೇಜ್ಮೆಂಟು ಅದು ಇರ್ತೈತಿ ಕಾಮನ್ ಆಗಿ. ಇದೊಂದು ಹೊಸ ಸಬ್ಜೆಕ್ಟು, ಅದರಲ್ಲಿ ನಾನು ಕಲಿತೆ. ಅದ್ರಲ್ಲಿ ಪ್ರಾಕ್ಟಿಕಲ್ ಸಲುವಾಗಿ ಎಲ್ಲ ಕಡೆ ಹೋಗ್ತಿದ್ವಿ. ಸೋಷಿಯಲ್ ವೆಲ್ಫೇರ್ ಪ್ರಾಕ್ಟಿಕಲ್ಗೆ, old age home, slum area, ಇದು ನರ್ಸರಿ, ಪ್ರತಿಯೊಂದು ಕಡೆ ನಾವು visit, dumb and deaf school, ಭಾಳ ಕಡೆ. ಅಂದರೆ ಅವಾಗಿನ ಸೋಷಿಯಲ್ ಸರ್ವಿ ಅದು ಹುಟ್ಟಿದಿಂದನೇ ಬಂದಿದೆ. ಕಾಲೇಜಲ್ಲೂ ಅದೇ ಸಿಕ್ತು, ಮತ್ತು ಈಗೂ ಅದರಲ್ಲೇ ಇದೆ.
ಮೇಡಮ್, ಈಗ ವಿವಿಧ ಊರುಗಳಲ್ಲಿ ಶಿಕ್ಷಣವನ್ನು ಪಡೆದ್ರಿ ಅಂತ ಹೇಳಿದ್ರಿ. ಅಂದರೆ ಒಂದೊಂದು ಕಡೆ ಒಂದೊಂದು ಪರಿಸರ ಇರುತ್ತೆ, ಒಂದೊಂದು ಕಡೆ ಶಿಕ್ಷಣವನ್ನು ಕಲಿಸುವಂತಹ ಪದ್ಧತಿ ಇರುತ್ತೆ.
ಹೌದು ಹೌದು,
ತಾವು ಹೇಗೆ ಅದಕ್ಕೆಲ್ಲ ಅಡ್ಜಸ್ಟ್ ಆದ್ರಿ, ಹೇಗೆ ಹೊಂದ್ಕೊಂಡ್ರಿ ಅಂತ?
ಅದೇ ಸರಿಯಾಗಿ ಸಿಗಲಿಲ್ಲ ನಮಗೆ. ಒಂದೇ ಊರಲ್ಲಿ ಕಲಿತ್ರೆ ಯಾರಾದರೂ ಒಬ್ಬರು ಮಾರ್ಗದರ್ಶಕರು ಅಥವಾ ಫೇವ್ರೇಟ್ ಸರು, ಫೇವ್ರೇಟ್ ಟೀಚರು ಏನೋ ಸಿಗ್ತಾರೆ. ಹಂಗೆ ನಮ್ಗೆ ಆಗಲೇ ಇಲ್ಲ. ಆಮೇಲೆ ಮನೇಲಿ ಯಾವಾಗಲೂ ದಾಸೋಹ, ಸ್ವಾಮಿಗಳದ್ದು ಅದು ಓದು ವಾತಾವರಣ ಅಷ್ಟು. ನಮ್ಮ ತಂದೆ ತಾಯಿ ಇಬ್ಬರು ಸಮಾಜ ಸೇವೆ, ದಾಸೋಹ, ಬೇರೆಯವ್ರ ಸಲುವಾಗಿ ಇದನ್ನು ಅದರಲ್ಲೇ ಅವ್ರಿಗೆ ಆಸಕ್ತಿ. ನಮ್ಗೆ ಆ ವಾತಾವರಣ ಸಿಗಲಿಲ್ಲ. ಅದಕ್ಕೆ ನಾ ಈಗ ಸದ್ಯ ಇರೋ ವೇದಿಕೆ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವ್ರಿಗೆ ಹೇಳ್ತಿರ್ತೇನೆ, ನಿಮ್ಮಂಥ ಸರ್ ನಮ್ಗೆ ಸಿಗಬೇಕಾಗಿತ್ತು ಸ್ಕೂಲು ಕಾಲೇಜಿಗೆ ಕಲಿಯುವಾಗ ಅಂತ. ಅದೊಂದು ಡಿಸ್ಅಡ್ವಾಂಟೇಜ್. ಬೇರೆ ಬೇರೆ ಕಡೆ ಒಂದೆರಡು ವರ್ಷ ಆದ್ಕೂಡಲೇ ಮತ್ತೆ ಇನ್ನೊಂದು ಕಡೆ ಹೋಗೋದು, ಅಲ್ಲಿ ಅಡ್ಜಸ್ಟ್ ಆಗೋದ್ರೊಳಗೆ ಮತ್ತೆ ಟ್ರಾನ್ಸ್ಫರ್ ಆಗೋದು,
ಅಲ್ಲಿ ಪರಿಸರಕ್ಕೆ ಮಕ್ಕಳಿಗೆ ಹೊಂದ್ಕೊಳ್ಳೋದು ಕಷ್ಟ ಆಗುತ್ತೆ.
ಕಷ್ಟ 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 ಆಗ್ತದೆ. ಹೌದು ಹೌದು ಹೌದು. ಈಗ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಸ್ಟಲ್ಲಿ ಆಗಿದೆ, 10th ಇದ್ದಾಗ ಭಾಳ ಕಷ್ಟ ಆಯ್ತು ನನಗೆ ಅಲ್ಲಿ ಹೋಗಿ ಹೊಂದ್ಕೊ.
ಇಲ್ಲಿ ಭಾಷಾ ಶೈಲಿಗೂ ಇಲ್ಲಿ ಜೀವನ ಶೈಲಿಗೂ ಅಲ್ಲಿಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ.
ಹ್ಞೂ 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 ಹೌದು ಹೌದು ಹೌದು.
ಮೇಡಮ್, ಇನ್ನು ತಮಗಿರುವಂಥ ಹವ್ಯಾಸಗಳು ಏನೇನು ಅಂತ?
ನಾನು ಪುಸ್ತಕ ಅಂತೂ ಓದೋದು, ಬರೆಯೋದು, ಆಮೇಲೆ ಸಂಗೀತ, ಜಾನಪದ, ಹಿಂದಿ ಹಾಡು, ಕನ್ನಡ ಹಾಡು, ಕನ್ನಡ ಭಾವಗೀತೆ, ವಚನ ಗಾಯನ ಪ್ರತಿಯೊಂದು, ಆಮೇಲೆ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಸಂಗೀತ ಎಲ್ಲ ಕಲ್ತೇನೆ ನಾ. ಅಂದರೆ ಸ್ವಲ್ಪ ಸ್ವಲ್ಪ ಬೆಂಗಳೂರಲ್ಲಿ, ಧಾರವಾಡದೊಳಗೆ, ಮದುವೆ ಆದ್ಮೇಲೆ ಧಾರವಾಡದೊಳಗೆ, ಇಲ್ಲಿ ಬೆಳಗಾವಿ ಒಳಗೆ ಟಿಳಕವಾಡಿ ಒಳಗಿದ್ದಾಗ ಸ್ವಲ್ಪ ಸ್ವಲ್ಪ ಕಲ್ತೇನೆ. ಆದರೆ ಅದ್ರ ಬಗ್ಗೆ ಇದನ್ನಾಗಲಿಲ್ಲ ನನಗೆ, ನಾನು ಇದನ್ನು ಸಾಧಿಸಲಿಲ್ಲ.
ಸಂಪೂರ್ಣ ಅದರಲ್ಲಿ ನಿಮ್ಮ
ಆದರೆ ಗ್ರೂಪ್ ಸಾಂಗ್ ಎಲ್ಲ ಕಡೆ ಹಾಡ್ತೇನೆ ಎಲ್ಲರ ಜೊತೆ, ಒಬ್ಬಳೇ ಹಾಡೋದು ಕಡಿಮೆ. ಆಮೇಲೆ ನಯನಾ ಗಿರಿಗೌಡ್ರ ಹತ್ರ ಕಲ್ತೇನೆ, ರಾಜೇಶ್ವರಿ ಹಿರೇಮಠ ಅವ್ರ ಹತ್ರ ಕರೋಕೆ ಕಲ್ತೇನೆ, ಹಾಗೆ ಆಮೇಲೆ ಭರತನಾಟ್ಯನೂ ಕಲ್ತೇನೆ ನಾನು ಸಣ್ಣವರಿದ್ದಾಗ ಧಾರವಾಡದಲ್ಲಿ ಉಪಾಧ್ಯಾಯ ಸರ್ ಹತ್ರ, ಆಮೇಲೆ ಗುಲ್ಬರ್ಗಾದಲ್ಲಿ ಅಲ್ಲೂ ಕಲ್ತ್ವಿ. ಅದಕ್ಕೆ ಇಲ್ಲಿ ಫಂಕ್ಷನ್ ಇದು ಭುವನೇಶ್ವರಿ ಉತ್ಸವದಾಗ ಇದು ಶರಣರ ನೃತ್ಯ ನಾ ಡ್ಯಾನ್ಸ್ ಮಾಡಿದ್ದೆ, ಗ್ರೂಪ್ ಡ್ಯಾನ್ಸು. ಆಮೇಲೆ ನಾಟಕದಲ್ಲೂ ಭಾಗವಹಿಸೇನಿ, ಅಂದರೆ ಡೈಲಾಗ್ ಇರಲಿಲ್ಲ. ಲೇಖಕಿಯರ ಸಂಘದಿಂದ ಭುವನೇಶ್ವರಿ ಉತ್ಸವದಲ್ಲಿ ನಾಟಕ, ಆಮೇಲೆ ಲಿಂಗಾಯತ್ ಮಹಿಳಾ ಸಂಘದಿಂದ ಡ್ಯಾನ್ಸ್, ಇದು ಶರಣರ ನೃತ್ಯ ಎಲ್ಲ ಕಡೆ ಭಾಗವಹಿಸೇನಿ. ಆಮೇಲೆ ರಂಗಸಂಪದ ನಾಟಕ ನೋಡೋಕೆ ಹೋಗ್ತಿದ್ದೆ, ಈಗ ಕಡಿಮೆ ಆಗೈತಿ. ಅಲ್ಲಿ ಅರುಂಧತಿ ನಾಗ್ ಭೇಟಿಯಾಗಿದ್ದರು ಒಮ್ಮೆ. ಹಂಗೆ ಅದರಲ್ಲೂ ಆಸಕ್ತಿ ನನಗೆ, ಕಲೆ, ಸಂಗೀತ, ನೃತ್ಯ, ನಾಟಕ ಎಲ್ಲ.
ಮೇಡಮ್, ಈಗ ತಾವು ಹೇಳಿದ್ರಿ ಸಾಹಿತ್ಯದಲ್ಲಿ ಬಾಲ್ಯದಿಂದಲೂ ಆಸಕ್ತಿ ಇತ್ತು ಅಂತ ಹೇಳಿದ್ರಿ.
ಹೌದು.
ಅಧಿಕೃತವಾಗಿ ಪ್ರಾರಂಭ ಮಾಡಿದ್ದು ಯಾವಾಗ? ಸಾಹಿತ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದು ಯಾವಾಗ? ಹಾಗೇನೆ ತಮಗೆ ಪ್ರೇರಣೆ ಅಂತ ಹೇಳೋದಾದ್ರೆ ಯಾರು ಪ್ರೇರಣೆ?
ನನಗೆ ತಿಳುವಳಿಕೆ ಬಂದಾಗಿಂದನೂ ಸಾಹಿತ್ಯದಲ್ಲಿ ಆಸಕ್ತಿ ಇತ್ತಂತಲೇ ಹೇಳ್ಬೋದು. ನಮ್ಮ ತಂದೆ ತಾಯಿ ಇಬ್ಬರಿಗೂ ಭಾಳ ಆಸಕ್ತಿ ಸಾಹಿತ್ಯದಲ್ಲಿ, ಇಬ್ಬರು ಭಾಳ ಪುಸ್ತಕ ಓದೋದು. ಅಂದರೆ ನನ್ನ ಹೆಸರು ಇಟ್ಟಿದ್ದೆ ಸುಧಾ ಮ್ಯಾಗ್ಝಿನ್ ಬಂದ ಕೂಡಲೇ, ಸುಧಾ, ತರಂಗ, ಮಯೂರ, ಕಸ್ತೂರಿ ಎಲ್ಲ ಪ್ರತಿಯೊಂದು ಮ್ಯಾಗ್ಝಿನ್ ಮನೆಗೆ ಬರ್ತಿದ್ವು.
ಹ್ಮ್ ಹ್ಮ್
ಆಮೇಲೆ ಅದೇ ತರಂಗಿಣಿ ಓದಿದ್ದು ಹೇಳಿದ್ನಲ್ಲ ಸಣ್ಣವರಿದ್ದಾಗಿಂದ. ಆಮೇಲೆ ನಮ್ಮ ಮಲಸಮುದ್ರ ಮನಿ, ಅಜ್ಜಾರ್ ಮನಿನೇ ಚಿತ್ರಕಲಾವಿದರು, ಕಲೆ ಸಾಹಿತ್ಯ ಎಲ್ಲ ನಿಪುಣರು, ಡಾಕ್ಟರ್ ಇಂಜಿನಿಯರ್ಗಿಂತ ಇದರಲ್ಲೇ ಪರಿಣಿತರು ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ತಂಗಿ ಚಿತ್ರಕಲಾ ಪರಿಷತ್ತಲ್ಲಿ ಡಿಗ್ರಿ ಆಗೈತಿ, ಆರ್ಟಿಸ್ಟ್. ನಮ್ಮ ತಮ್ಮನ ಮಗಳು, ಆಮೇಲೆ ನಮ್ಮ ಅಣ್ಣನ ಮೊಮ್ಮಕ್ಕಳು, ಆಮೇಲೆ ಈಗ ಸದ್ಯ ನನ್ನ ಮೊಮ್ಮಗಳು 5 ವರ್ಷದ ಮೊಮ್ಮಗಳು ಕೆನಡಾದಾಗಿರ್ತಾಳೆ, ಆಕೆನೂ ಚಿತ್ರಕಲಾವಿದೆ. ಹಾಗಾಗಿ ನಾವೆಲ್ಲ ಡ್ಯಾನ್ಸು, ಹಾಡು ಅದರಲ್ಲೇ ಆಸಕ್ತಿ, ಅದರಿಂದ ಮೊದಲಿಂದನೂ ಹಾಗೆ ಬಂದಿದೆ ಅಂತ ಹೇಳ್ಬೋದು. ಆಮೇಲೆ ನಾನು 20ನೇ ವರ್ಷ ಇದ್ದಾಗ ಜಚನಿಯವರು ಶಿವಾಚಾರ್ಯರ ಸುಳ್ನುಡಿಗಳು, ಅದರಲ್ಲಿ ವಚನ ಬರ್ಯಾಕೆ ಹಚ್ಚಿದ್ರು ನಮಗೆ. ಈಗ ಹೆಂಗೆ ಶಶಿಕಾಂತ್ ಪಟ್ಟಣ್ ಸರ್ ಅವರು ಎಲ್ಲರಿಗೂ ನಮ್ಗೆ ಬರ್ಯಾಕೆ ಹಚ್ತಾರಲ್ಲ, ಹಂಗೆ ಬರೀ ನಿಮ್ಗೆ ಏನಾಗ್ತೈತೆ ಅಂತ ಬರೀರಿ, ಹೆಂಗಾರ ಬರೀರಿ. ನಮ್ಮ ತಾಯಿ, ನಾನು, ದೊಡ್ಡಪ್ಪನ ಮಗಳು ಎಲ್ಲರೂ ಅಂದರೆ ಫೇಮಸ್ ಇದ್ದವರು ಇದ್ದರು, ನಾವು ಹೊಸಬರು ಇದ್ವಿ, ಎಲ್ಲರೂ ಕೂಡಿ ಅಲ್ಲಿ ಬರ್ಸಿಸಿದ್ರು. ಆಮೇಲೆ ಅವರು ಪ್ರತಿ ದಿವಸ ನಾವು ಪ್ರತಿ ಸಲ ನಮ್ಮ ಮನೆಗೆ 2-3 ತಿಂಗಳಿಗೊಮ್ಮೆ ಬರ್ತಿದ್ರಲ್ಲ, ಪೂಜೆ ಮುಗಿದ ತಕ್ಷಣ ಅವ್ರು ಬರೆಯೋದೆ 360 ಪುಸ್ತಕ ಬರ್ದಾರೆ ಸ್ವಾಮಿಗಳು.
ಹ್ಮ್ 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 ಹ್ಮ್
ಅದನ್ನೇ ನೋಡಿ ನೋಡಿ ನಮಗೂ ಹಂಗೆ ಆಸಕ್ತಿ ಬಂದಿರಬೇಕು ಅಂತ ನಾನು ಅಂದ್ಕೊಂಡೆ.
ಮೇಡಮ್, ಇವಾಗ ಬರವಣಿಗೆ ಅಂತ ಬಂದಾಗ ಯಾವ ರೀತಿಯ ಬರವಣಿಗೆಯನ್ನು ತಾವು ಬರೀತೀರಾ?
ಕವನಗಳು ನಂದು ಫಸ್ಟ್ ಪ್ರಿಫರೆನ್ಸ್, ಕವನಗಳು, ಆಮೇಲೆ ಲೇಖನಗಳು, ಆಮೇಲೆ ಪುಸ್ತಕ ಅವಲೋಕನ, ಆಮೇಲೆ ವಚನ ವಿಶ್ಲೇಷಣೆ, ಮಹಿಳಾ ಸಾಧಕಿಯರ ಆತ್ಮಚರಿತ್ರೆ, ಆಮೇಲೆ ಸ್ವಂತ ವಚನಗಳು, ಆಮೇಲೆ ಉಪನ್ಯಾಸನೂ ಲಿಂಗಾಯತ ಸಂಘಟನೆಯಲ್ಲಿ ಫಗು ಹಳಕಟ್ಟಿ ಅವರಿಗೆ ಈಗೀಗ ಉಪನ್ಯಾಸ ಮಾಡೋದು ಈಗೀಗ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದನ್ನು ಅವ್ರ ಬಗ್ಗೆ ಉಪನ್ಯಾಸ ಕೊಟ್ಟೀನಿ. ಜಚನಿಯವರ ಉಪನ್ಯಾಸ ಅಂತೂ ಕನ್ನಡ ಸಾಹಿತ್ಯ ಪರಿಷತ್ ಬೆಳಗಾವಿಯಲ್ಲಿ ನಾ ಕಮಿಟಿ ಮೆಂಬರ್ ಅದೇನಿ. ಅಲ್ಲಿ ಶತಮಾನ ಕಂಡ ಸಾಹಿತಿಗಳು ಸೀರೀಸಲ್ಲಿ ಜಚನಿಯವರು ಅಂಬಡಗಟ್ಟಿಯವರು, ಅದಕ್ಕೆ ಅಲ್ಲಿ ಮಾತಾಡೋಕ್ಕೆ ಕೊಟ್ಟಿದ್ರು ನನಗೆ. ಆಮೇಲೆ ಅಕ್ಕನರಿವು ಗೂಗಲ್ ಮೀಟ್ನಾಗೂ ಸರ್ ಹೇಳಿದರು, ನಿಮ್ಮ ಸ್ವಾಮಿಗಳು ದೀಕ್ಷಾ ಗುರುಗಳು ಮಾತಾಡ್ರಿ ಅಂದರೆ ಸಾಹಿತಿಗಳು ಅಂತ ಅಲ್ಲಿ ಮಾತಾಡಿದೆ. ಹೀಗೆ ಈಗ ಉಪನ್ಯಾಸ ಅದನ್ನು ಶುರು ಮಾಡಿದ್ದೀನಿ ಬರೆಯೋದ್ರ ಜೊತೆಗೆ.
ಈಗ ತಮಗೆ ಬರವಣಿಗೆ ಅಂತ ಬಂದಾಗ ಯಾವ ತಾವು ಬರೆದಂತಹ ಕತೆ ಆಗಿರ್ಬೋದು, ಕವನ ಆಗಿರ್ಬೋದು, ಲೇಖನ ಆಗಿರ್ಬೋದು, ಯಾವ ರೀತಿ ಬರವಣಿಗೆ ತುಂಬ ಇಷ್ಟ ಆಗುತ್ತೆ ತಮಗೆ?
ನನ್ನ ಮೊದಲ ಒಲವು ಯಾವಾಗಲೂ ಕವನ ರಚನೆ. ಅಂದರೆ ತನ್ನಿಂದ ತಾನೇ ಉಕ್ಕಿ ಹರಿಯುವ ಹೃದಯದ ಭಾವನೆಗಳು ಹನಿ ಹನಿಯಾಗಿ ಬಿಡಿ ಬಿಡಿಯಾಗಿ ಮೂಡಿ ಬರ್ತಾವೆ. ಆ ಶಬ್ದಗಳು ಒಂದು ಕಡೆ ಸೇರಿಸೋದಿದೆ ಅಲ್ಲ, ಅದು ಕವಿಗೆ ಮಾತ್ರ ಗೊತ್ತು. ಇನ್ನೊಂದು ಲಲಿತ ಪ್ರಬಂಧ, ಅದನ್ನು ಪಟ್ಟಣ್ ಸರ್ ಹೇಳಿದ್ದು. ಅಂದರೆ ನಾ ಏನಾದರೂ ಕೇಳಿದರೆ ಅದು ನಮ್ಮ ಮನೆದೆಲ್ಲ ಹಳೆಯ ಸುದ್ದಿ, ನಾವು ಹೆಂಗೆ ಬೆಳೆದ್ವಿ, ನಾವು ಯಾವ ಊರಾಗೆ ಇದ್ವಿ, ಅದನ್ನೆಲ್ಲ ಹೇಳ್ತಿದ್ದೆ. ಅದಕ್ಕೆ ಅದು ಅಚ್ಚಳಿಯದ ನೆನಪುಗಳು ಅಂತ ಬರೀರಿ ಅಂಥೇಳಿ ಲಲಿತ ಪ್ರಬಂಧ ಅವರೇ ಹೇಳಿದ್ದು. ಅಂದರೆ ನಾವು ಅನುಭವಿಸಿದ್ದನ್ನು, ನಮ್ಮ ಮನಸ್ಸಿನೊಳಗೆ ಅನಿಸಿದ್ದನ್ನು ಅವನ್ನ ನೆನಪು ಮಾಡ್ಕೊಂಡು ಮಾಡ್ಕೊಂಡು ಒಂದೊಂದೇ ಅಕ್ಷರ ರೂಪದಾಗ ಇಳಿಸ್ತೀವಲ್ಲ, ಅದ್ರ ಖುಷಿನ ಬೇರೆ. ಅದು ಎರಡನೇದ್ದು. ಮೂರನೇದು ಅವಲೋಕನ. ನಾವು ಓದಿದ ಪುಸ್ತಕದೊಳಗೆ ಅದು ಹೇಗೆ ಎಲ್ಲರ ಮೇಲೆ ಪರಿಣಾಮ ಬೀರತಿ, ನನ್ನ ವೈಯಕ್ತಿಕ ನನ್ನ ಅಭಿಪ್ರಾಯ, ಅದೆಲ್ಲ ನಾನು ಆರಾಮಾಗಿ ನನ್ನ ಸ್ವಂತಿಕೆಯಿಂದ ಬರಿಬೋದು. ಆದ್ರೆ ಈಗ ಬೇರೆ ಬೇರೆ ಏನಾದ್ರು ಬರಿಬೇಕಂದ್ರೆ ನಾ 10 ಹಲವಾರು ಪುಸ್ತಕ ರೆಫರ್ ಮಾಡಬೇಕು, ಒಮ್ಮಿಂದೊಮ್ಮೆಲೆ ಅದರಲ್ಲಿ ಪ್ರಬುದ್ಧತೆ ಬರುವುದಿಲ್ಲ. ಆ ನಿಟ್ಟಿನೊಳಗೆ ಈಗ ಪ್ರಯತ್ನ ಮಾಡಕತ್ತೇನೆ. ಆದರೆ ಮೊದಲು ನನಗೆ ಸೇರೋದು ಕವನ ರಚನೆ, ಅವಲೋಕನ, ಆಮೇಲೆ ಇದು ಅಚ್ಚಳಿದ ನೆನಪು, ನನ್ನ ಬಗ್ಗೆ ಬರೆಯೋದು, ಇವೆಲ್ಲ ಈಸಿ ಅನ್ನಿಸ್ತಾವೆ, ಅದು ಸುಲಲಿತವಾಗಿ ಬರ್ತಾವೆ. ಉಳ್ಕಿದ್ದನ್ನು ನಾನು ಕಲಿತು ಓದಿ ಬರಿಬೇಕು.
ಮೇಡಮ್, ಈಗ ಕವನ ವಾಚನ ಅನ್ನೋದಾದರೆ, ನಮಗಾಗಿ ಮತ್ತೊಂದು ಕವನ ವಾಚನ ಅನ್ನೋದಾದರೆ ಯಾವ ಒಂದು ಕವನವನ್ನು ಓದ್ತೀರಾ?
ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವರ ಕವನ ಸದ್ದಿಲ್ಲದೆ ಎದ್ದು ಹೋದೆ, ಅದರಲ್ಲಿದ್ದು ಹೆಜ್ಜೆ ಹಾಕುತ್ತೇವೆ, ಹೆಜ್ಜೆ ಹಾಕುತ್ತೇವೆ ನಾವು ನಿನ್ನ ಜೊತೆಗೆ ರಾಷ್ಟ್ರನಾಯಕ, ದ್ವೇಷ ಮರೆತು ಪ್ರೀತಿ ಹಂಚಿ ದೇಶ ಐಕ್ಯತೆ ಶಾಂತಿ ತೋಟಕ್ಕೆ. ಗಾಂಧಿ, JP, Subhash Bose ಆಜಾದರ ದಿಟ್ಟ ನಡಿಗೆಗೆ ಮೌಢ್ಯ ಮೆಟ್ಟಿ ಮೌಲ್ಯ ಬೆಳೆವ ಸತ್ಯ ಸಮತೆ ದಾರಿಗೆ. ಉಳಿಸಬೇಕು ಸಂವಿಧಾನ, ಅಳಿಸಬೇಕು ಮನುವಾದ, ಬುದ್ಧ ಬಸವರ ತತ್ವ ಪಥಕ್ಕೆ ಹೆಜ್ಜೆ ಹಾಕುತ್ತೇವೆ ನಿಮ್ಮ ಜೊತೆಗೆ. ಕುರುಡುತನ ಕುಣಿಯುವವರು, ಸುಲಿಗೆ ಶೋಷಣೆ ಕ್ರೂರರು, ಸುಳ್ಳು ಹೇಳಿ ಮೆರೆವ ನೀಚರ ಮಟ್ಟ ಹಾಕಲು ನಮ್ಮ ನಡೆಯು. ದೇಶ ಒಂದಾಗುತ್ತಿದೆ, ಜಾತಿ ಧರ್ಮ ಭೇದ ತೊರೆದು ಎಳೆಯ ಮಕ್ಕಳ ಮನಸ್ಸಿನಲ್ಲಿ ಸ್ನೇಹ ಸಮರಸ ಜೀವಕ್ಕೆ. ಕಾಳ ಕತ್ತಲೆ ಕಳೆಯುತ್ತಿದೆ ಹೊಸ ಬೆಳಕಿನ ನೇಸರ, ನಿನ್ನ ಜೊತೆಗೆ ನಮ್ಮ ಹೆಜ್ಜೆ ಗಟ್ಟಿಗೊಂಡಿದೆ ಭಾರತ. ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಸಮತೆ ಸಮರ ಘೋಷಣೆ, ಒಂದು ಮಾಡಿ ಹಿರಿದು ಕಿರಿದು ಒತ್ತೆ ಪ್ರಾಣ ನೆತ್ತರ.
ಮೇಡಮ್, ಈಗ ಮೊದಲ ಬಾರಿಗೆ ತಾವು ಸಾಹಿತ್ಯ ರಚನೆಗೆ ಹೊರಟಾಗ ಆ ಒಂದು ಅನುಭವ ಹೇಗಿತ್ತು? ಯಾಕಂದರೆ ಇವಾಗ ನಾವೇನಾದರೂ ಬರೀಬೇಕು ಅಂತ ಹೊರಟ್ರೆ 4 ಲೈನ್ ಬರೆಯೋಕ್ಕಾಗಲ್ಲ ನಮಗೆ, ಐದನೇ ಲೈನ್ ತೋಚೋದೇ ಇಲ್ಲ, ಏನು ಬರೀಲಿ ಅಂಥೇಳಿ.
ಹೌದು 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 ಹೌದು.
ಆ ಥರ ತಮಗೂ ಏನಾದರೂ ಆಗಿತ್ತಾ? ತಮ್ಮ ಅನುಭವ ಯಾವ ರೀತಿ ಇತ್ತು ಮೇಡಮ್?
ನನಗೇನು ಹಾಗೆ ಆಗಿಲ್ಲ ಅನಿಸ್ತೈತಿ. ಮೊದಲಿಂದಾನು ಬರಿತಿದ್ದೆ, ಕವನಗಳನ್ನು ಬರೆದು ಬರೆದು ಮುಚ್ಚಿಡ್ತಿದ್ದೆ, ಯಾರಿಗೂ ತೋರಿಸ್ತಿರ್ಲಿಲ್ಲ. ಅಂದ್ರೆ ಯಾರೇನು ತಿಳ್ಕೊತಾರೋ ಏನೋ ಅಂತ ಅಳಕು ಹಿಂಜರಿಕೆ ಯಾವಾಗಲೂ ಕಾಡ್ತಿತ್ತು. ಕವನ ಮತ್ತು ಹೇಗೆ ಹೆಂಗೆ ಬರಿಬೇಕಂತ ಗೊತ್ತಿರಲಿಲ್ಲ, ಆದ್ರೆ ಹಾಗೆ ಗೀಚಿ ಗೀಚಿ ಇಡ್ತಿದ್ವಿ. ಆಮೇಲೆ 1986ರೊಳಗೆ ಮದುವೆ ಆದ್ಮೇಲಂತೂ ಏನೂ ಬರೀಲಿಲ್ಲ. ಅದು ಶಿವಾಚಾರ್ಯರ ಸುಳ್ಳುನುಡಿಗಳು ಅದು ವಚನ ಬರೆದದ್ದು ಬಿಟ್ಟರೆ ಏನು ಬರ್ದಿರಲಿಲ್ಲ. 2000 ಇಸ್ವಿಯಲ್ಲಿ ನಾನು ಲೇಖಕಿಯರ ಸಂಘ ಜಾಯ್ನ್ ಆದೆ. ಆದರೆ ಜಾಯ್ನ್ ಆಗಿ ಅಲ್ಲೆಲ್ಲ ಮೀಟಿಂಗ್ ಹೋಗಿ ಬರೋಕ್ಕೆ 2005 ಗದಗ ಟ್ರಾನ್ಸ್ಫರ್ ಆಯಿತು. ಮತ್ತು ಹಾಗೆ ಉಳೀತು ಅದು ಬರೆಯೋದು. 2012ರಲ್ಲಿ ಮತ್ತೆ ಬೆಳಗಾವಿಗೆ ಬಂದ್ವಿ, ನಮ್ಮ ಮನೆಯವ್ರು ರಿಟೈರ್ಡ್ ಆದಮೇಲೆ. ಅವಾಗ ಮತ್ತೆ ಲೇಖಕಿಯರ ಸಂಘ ಜಾಯ್ನ್ ಆದೆ. ಅಲ್ಲಿ ಸಮಾಗಮ ಪುಸ್ತಕದಲ್ಲಿ ನನ್ನ ಒಂದು 10 ಕವನ ಪ್ರಿಂಟ್ ಆದವು. ಹೇಮಾ ಸೊನ್ನೋಳಿ ಮೇಡಮ್ ಅಧ್ಯಕ್ಷರಿದ್ದರು, ನಾ ಕಮಿಟಿ ಮೆಂಬರ್ ಇದ್ದೆ. ಆಮೇಲೆ ಗದಗ್ನವರು ಮಕಾಂದಾರವರ ಸೋಜುಗದ ಸೂಜು ಮಲ್ಲಿಗೆ ಅಲ್ಲೊಂದು 10 ಕವನ, ಚೇತನಾ ಫೌಂಡೇಶನ್ ಅವರು ಅಲ್ಲೊಂದು 2 ಕವನ, ಹೀಗೆ ಅಷ್ಟೇ ಒಂದು ಸ್ವಲ್ಪ ಸಮಾಧಾನ ಆಯಿತು. ಮತ್ತು ನಿಂತು ಬಿಡ್ತು. ಅಲ್ಲೊಂದು ಇಲ್ಲೊಂದು ಲೇಖನ ಬರೆದು ಕೊಡ್ತಿದ್ದೆ ಅಷ್ಟೇ. ಪೂರ್ಣ ಪ್ರಮಾಣದ ಇದು ಲೇಖಕಿ ಆಗಲಿಲ್ಲ ನಾನು. ಆದ್ರೆ ನಾನು ಪೂರ್ಣ ಪ್ರಮಾಣದ ಕವಿಯಿತ್ರಿ, ಲೇಖಕಿ, ಸಾಹಿತಿ, ವಿಮರ್ಶಕಿ, ಚಿಂತಕಿ, ಅಂಕಣ ಬರಹಗಾರ್ತಿ, ಉಪನ್ಯಾಸಕಿ ಆಗಿದ್ದು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವರ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಮಾತ್ರ ಅಂತ ಹೇಳ ಬಯಸ್ತೇನೆ.
ಮೇಡಮ್, ಇದುವರೆಗೂ ತಾವು ರಚಿಸಿದಂತಹ ಕೃತಿಗಳ ಪರಿಚಯ ಅಂದರೆ ಪರಿಚಯವನ್ನು ಮಾಡಿಕೊಡಿ.
ಅದೇ ನಾನು ಮೊದಲು ಇದು ನಾನು ಬರೆದಿದ್ದಲ್ಲ, ಅದು ಕಿರುಹೊತ್ತಿಗೆ ಅಲ್ಲಿ ಕಿತ್ತೂರು ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆ ಆಗ್ಬೇಕಂತ ಹೇಳಿ ಅವ್ರದ್ದು ಒಂದಿಷ್ಟು ಬುಕ್ನಲ್ಲಿ ತೊಗೊಂಡು ಬುಕ್ಲೆಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಈಗ ನನ್ನದೇ ಆದ ಕವನ ಸಂಕಲನ ಪುಸ್ತಕ ಬಂದದ್ದು ಅಕ್ಕನರಿವು ವೇದಿಕೆ ಸೇರಿದ ಮೇಲೆ, ಅದು ಹೆಜ್ಜೆ ಗುರುತು ಮೊದಲ ಕವನ ಸಂಕಲನ. ಅದಕ್ಕೆ ಮುನ್ನುಡಿ ಬೆನ್ನುಡಿ ಶಶಿಕಾಂತ್ ಪಟ್ಟಣ್ ಸರ್ ಅವರೇ ಬರ್ತಾರೆ. ಅದು ಬಿಜಾಪುರದಲ್ಲಿ ಬಿಡುಗಡೆ ಆಯಿತು. ನಮ್ಮ ಅಕ್ಕನ ಅರಿವಿನ ಹಿರಿಯ ಸದಸ್ಯರಾದ ಸರಸ್ವತಿ ಪಾಟೀಲ್ ಅವ್ರದ್ದು 75ನೇ ವರ್ಷದ ಬರ್ತ್ಡೇ ಇತ್ತು. ಅವ್ರ ಅಭಿನಂದನಾ ಗ್ರಂಥ ಮಾಡಿದ್ವಿ ನಮ್ಮ ವೇದಿಕೆಯಿಂದ. ಅಲ್ಲೇ ನಂದು ಸರ್ ಪುಸ್ತಕಗಳ ಜೊತೆ ನನ್ನ ಪುಸ್ತಕ, ಅದು ಒಂದು ಹೆಮ್ಮೆಯ ವಿಚಾರ. ನನ್ನ ಮೊದಲ ಪುಸ್ತಕನೇ ಸರ್ ಪುಸ್ತಕಗಳ ಜೊತೆ ಬಿಡುಗಡೆಯಾಗಿದ್ದು, ಅದು ಬಿಜಾಪುರದಲ್ಲಿ. ಮತ್ತು ಎರಡನೇ ಪುಸ್ತಕ ಹೃದಯದ ಮಾತು, ಮೂರನೇದು ಚುಕ್ಕಿ ಹೇಳಿದ ಕತೆ, ಆಮೇಲೆ ಬೊಗಸೆಯೊಳಗಿನ ಪ್ರೀತಿ, ಇವು 4 ಕವನ ಸಂಕಲನ. ಆಮೇಲೆ ಕೃತಿಗಳು ಶರಣರ ನೆನೆದರ ಸರಗಿಯ ಇಟ್ಟಂಗ, ಆಮೇಲೆ 30 ಶರಣರ ಪರಿಚಯ, ಸಂಕ್ಷಿಪ್ತ ಪರಿಚಯ ಮತ್ತು ವಚನ ವಿಶ್ಲೇಷಣೆ, ಆಮೇಲೆ ವಚನ ದಿವ್ಯ, ಇವು 101 ವಚನಗಳು, ಒಂದು 10-15 ಸಾಲಿಂದು. ಇದು ವಚನ ದಿವ್ಯ ಮೊನ್ನೆ ಮೇ 4ನೇ ತಾರೀಕು ಪುಣೆಯಲ್ಲಿ ನಮ್ಮ ವೇದಿಕೆಯಿಂದಲೇ ನಡೆದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಯಿತು. ಪಟ್ಟಣ್ ಸರ್ ಮತ್ತು ಅವ್ರ ಮಿಸಸ್ ಡಾಕ್ಟರ್ ಜಯಶ್ರೀ ಪಟ್ಟಣ್ ಅವರು ಬರೆದಿದ್ದು ಮಹಾರಾಷ್ಟ್ರದ ಮಹಾಸಂತರು. ಆ ಪುಸ್ತಕದ ಜೊತೆ ನನ್ನ ಪುಸ್ತಕನೂ ಬಿಡುಗಡೆ ಆಯಿತು. ಅದೊಂದು ಎಲ್ಲ ಸ್ಮರಣೆಯಲ್ಲಿ ಇಟ್ಕೊಳ್ಳುವಂಥ ವಿಚಾರ. ಮತ್ತು ಇನ್ನೊಂದು ಇದು ಹೃದಯದ ಮಾತು, ಚುಕ್ಕಿ ಹೇಳಿದ ಕತೆ, ಶರಣರ ನೆನೆದರ ಸರಿಗೆ ಇಟ್ಟಂಗ ಬಸವ ಕಲ್ಯಾಣದಲ್ಲಿ ಬಿಡುಗಡೆ ಆಯಿತು.
ಹ್ಮ್ ಹ್ಮ್
ಅವಾಗ ನಾವಲ್ಲಿ ನಮ್ಮ ವೇದಿಕೆಯಿಂದ ಶರಣರ ಕಾರ್ಯಾಗಾರ ಮಾಡಿದ್ವಿ 2 ದಿವಸ. ಅಲ್ಲಿ ಬಿಡುಗಡೆ. ಇನ್ನೂ ಇಬ್ಬರು ನಮ್ಮ ಸದಸ್ಯರ ಜೊತೆ ನನ್ನ ಪುಸ್ತಕ, 3 ಜನರ ಪುಸ್ತಕ ಒಟ್ಟು ಅಲ್ಲಿ ಬಿಡುಗಡೆ ಆಯಿತು. ಹೀಗೆ ನನ್ನ ಅವ್ರ ಸರೇ ನಮಗೆಲ್ಲ ಇದು ಏನೇನು ಬರಿಬೇಕು ಏನು ಅವರೆಲ್ಲ ಅವರೇ ಹೇಳೋದು ಹಿಂಗೆ ಪ್ರತಿಯೊಂದೂ ಅವರೇ ಪ್ರತಿಯೊಬ್ಬರಿಗೂ ಹೇಳ್ತಾರೆ. ಆದ್ರೆ ಯಾರ್ಯಾರು ಬರೀತಾರೆ ಪ್ರತಿಯೊಬ್ಬರಿಗೂ ನೀವು ಅವ್ರವ್ರು ಯಾವುದ್ರಲ್ಲಿ ಅವ್ರು ಯಾವುದ್ರಲ್ಲಿ ಎಕ್ಸ್ಪರ್ಟ್ ಅದಾರ ಆ ಟೈಪ್ ಅವ್ರಿಗೆ ಬರೆಯಕ್ಕೆ ಹೇಳ್ತಾರೆ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಂಗೀತ ಕಟ್ಟಿ ಕುಲಕರ್ಣಿ. ವೇಣುಧ್ವನಿ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಅನ್ನೋದಕ್ಕಿಂತ ನಾನು ಬರ್ತಾ ಇದ್ದೀನಿ ವೇಣುಧ್ವನಿ ಕಾರ್ಯಕ್ರಮ ಕೇಳಲಿಕ್ಕೆ. ನೀವು ಎಲ್ಲ ಬರ್ರಿ. 90.4 FM KLE ಕನಸು, ನಿಮ್ಮ ಬೆಳಗಾವಿಯೊಳಗ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ. ಸೊ ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಬರ್ರಿ, ನಾನು ನಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಾನು ಬರ್ಲಿಕತ್ತೇನೆ. ಕೆಎಲ್ಇ ಶಿಕ್ಷಣ ಸಂಸ್ಥೆ ಶಿಕ್ಷಣದೊಳಗ ಅತ್ಯಂತ ಉನ್ನತ ಮಟ್ಟವನ್ನ, ಉತ್ಕೃಷ್ಟತೆಯನ್ನ ಮೀರಿ ಅದು ನಿಂತಿದೆ. ಹಾಗಾಗಿ ಅದಕ್ಕೆ ಅಭಿನಂದಿಸ್ತಾ, ಜೊತೆಗೆ ಈ ರೇಡಿಯೋ ಸ್ಟೇಷನ್ನಿಂದ ಜನರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರಲಿಕ್ಕೆ ಇದು ಒಂದು ಬಹಳ ದೊಡ್ಡ ಸಾಹಸ, ಬಹಳ ದೊಡ್ಡ ಪ್ರಯತ್ನ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಬರ್ರಿ, ಕೆಎಲ್ಇ ಕನಸಾದಂಥ ವೇಣುಧ್ವನಿಯಲ್ಲಿ ನೀವು ನಿಮ್ಮ ಅನುಭವಗಳನ್ನ ಹಂಚ್ಕೊಳ್ರಿ. ನಾವು ಕೇಳ್ತೀವಿ, ನೀವು ಕೇಳ್ರಿ, ನಾವು ಆನಂದಿಸ್ತೀವಿ, ನೀವು ಆನಂದ ತಗೊಳ್ರಿ ಅಂತ ಹೇಳ್ತಾ ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ. ಹಾಗೆ 90.4 FM ವೇಣುಧ್ವನಿಗೆ ಕೂಡ ನನ್ನ ಶುಭ ಹಾರೈಕೆಗಳು.
ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.
ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM. ನಮ್ಮ ಇಂದಿನ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಸುಧಾ ಪಾಟೀಲ್ ಮೇಡಮ್. ಇನ್ನು ತಮ್ಮ ಮೊದಲ ಕಿರುಹೊತ್ತಿಗೆ ಚೆನ್ನಮ್ಮನ ಉತ್ಸವದಲ್ಲಿ ಬಿಡುಗಡೆಯಾದಾಗ ಆ ಒಂದು ಸಂಭ್ರಮ ಯಾವ ರೀತಿ ಇತ್ತು ಮೇಡಮ್?
ಅದೇ ನಾನು ಅದನ್ನ ಆಗಲೇ ಸ್ವಲ್ಪ ಹೇಳಿದೆ, ಕನ್ನಡ ಸಾಹಿತ್ಯ ಪರಿಷತ್ನ ಮೆಂಬರು ಕೊನೆ ಗಳಿಗೆಯಲ್ಲಿ ಹಲಸಿಗಿ ಸರ್ ಅಂತ, ಅವರು ಅದೇ ಅಂಬಡಗಟ್ಟಿ ಊರು, ನಮಗೆ ದೀಕ್ಷಾ ಗುರುಗಳು ಅಂತೆಲ್ಲ ಗೊತ್ತಾಯ್ತು ಅವ್ರಿಗೆ. ಒಂದು ಸಣ್ಣ ಬುಕ್ಲೆಟ್ ರೆಡಿ ಮಾಡಿಬಿಡ್ರಿ ಅಂತಂದರು. ಬರೀ 20 ಪೇಜ್ ಮಾತ್ರ. ಅದು ಮುಖಪುಟ ಅದೇನು ಸ್ವಾಮಿಗಳದೇ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಅಷ್ಟೇ ಫಸ್ಟ್ ಪೇಜಲ್ಲಿ. ಹಂಗಾಗಿ ಅವ್ರದ್ದು ಜೀವನ ಚರಿತ್ರೆ ಆಯ್ದ ಭಾಗ, ಅವರ ಸಂಪೂರ್ಣ ಪುಸ್ತಕಗಳ ಲಿಸ್ಟ್, ಆಮೇಲೆ ಅವ್ರಿಗೆ ಬಂದದ್ದು ಪ್ರಶಸ್ತಿಗಳು, ಮತ್ತು ಶಿವಯೋಗ ಮಂದಿರದ ಬಗ್ಗೆ ಅವ್ರು ಬರೆದ ಒಂದು ಕವನ ಲಾಸ್ಟಲ್ಲಿ ಹಂಗೆ ಮಾಡಿ ರೆಡಿ ಮಾಡಿದೆ. ಮತ್ತಲ್ಲದು ಬಿಡುಗಡೆನಾತು. ಎಲ್ಲದಕ್ಕಿಂತ ಹೆಚ್ಚು ಅಂಬಡಗಟ್ಟಿಯೊಳಗೆ ಸ್ವಾಮಿಗಳ ಮನೆಯಿಂದ ಜ್ಯೋತಿ ಹೊರಡಿಸಿದ್ರು. ಅಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಆಯಿತು. ಅವಾಗ ಅಲ್ಲಿ ಎಲ್ಲರಿಗೂ ಸಂಭ್ರಮ. ಅಂದರೆ ನಾನೇ ಪರಿಚಯ ಮಾಡಿಕೊಂಡೆ, ಅಡ್ನೂರು ಮಲ್ಲಿಕಾರ್ಜುನ ಗೌಡ್ರ ಮೊಮ್ಮಗಳು ಅಂತ. ಅವರೇ ನಮ್ಮ ಅಜ್ಜಾರನ ಅವ್ರ ಸ್ವಾಮಿಗಳ್ನ ಮನೆಯಿಂದ ಕರ್ಕೊಂಬಂದು ಸ್ವಾಮಿಗಳು ಮಾಡಿದ್ದು ನಮ್ಮ ಅಜ್ಜಾರು. ಅವ್ರಿಗೆ ಭಾಳ ಖುಷಿ. ನನಗೂ ಒಂದು ಜಚನಿಯವರಿಂದನೇ ಸ್ಟಾರ್ಟ್ ಆಗಿದ್ದು ನನ್ನ ಮೊದಲಿಂದ. ನಾನು ಮತ್ತೆ ಯಾವಾಗಲೂ ಅದೇ ಹೇಳ್ತಿರ್ತೇನೆ, ನನ್ನ ಸಾಹಿತ್ಯಿಕ ಪಯಣ ಡಾಕ್ಟರ್ ಜಚನಿಯವರಿಂದ ಶುರುವಾಗಿ ಈಗ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವರ ಅಕ್ಕನ ಅರಿವು ವೇದಿಕೆಯವರೆಗೆ ಬಂದು ನಿಂತಿದೆ ಅಂತ. ಅಂದರೆ ಇದು ಸಾರ್ಥಕತೆಯ ಪರಮಾವಧಿ ಅಲ್ಲಂತ ನಾನು ಅಂದ್ಕೊಂಡೆ. ಖುಷಿಯಾಗಿತ್ತು. ಅಂಬಡಗಟ್ಟಿಯಲ್ಲಿ ನಮ್ಮದೇ ಗುರುಗಳ ಮನೆ, ಅಲ್ಲಿ ಹೋಗಿ ಅಲ್ಲಿ ಅವರ ಪುಸ್ತಕ ಬಿಡುಗಡೆ, ಪುಸ್ತಕದ ಬರೆದದ್ದು ಬಿಡುಗಡೆ ಅವ್ರ ಊರಿನಲ್ಲೇ ಆಗಿದ್ದು.
ಮತ್ತೊಂದು ವಿಷಯ ನಾನು ಗಮನಿಸಿದ್ದು ಅಂದರೆ ಮೇಡಮ್, ನೀವು ಈಗ ಕಾರ್ಯಕ್ರಮದುದ್ದಕ್ಕೂ ತಮ್ಮ ಗುರುಗಳನ್ನು ನೆನಿತಾನೇ ಬರ್ತಾ ಇದ್ದೀರಾ, ಗುರುಗಳಿಗೆ ತಮ್ಮ ಧನ್ಯವಾದಗಳನ್ನು ತಿಳಿಸ್ತಾನೆ ಬರ್ತಾ ಇದ್ದೀರಾ.
ಹೌದು ಹೌದು.
ಇನ್ನು ಮೇಡಮ್, ನೂರಾರು ವಚನಗಳ ಅರ್ಥವನ್ನು ಸಂಕ್ಷಿಪ್ತವಾಗಿ 10-15 ಸಾಲುಗಳಲ್ಲಿ ಹಿಡಿಯುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತೀರಾ. ಏನು ಇದರ ಉದ್ದೇಶ ಅಂತ ಮೇಡಮ್?
ಅಂದರೆ ಈಗೀಗ ದೊಡ್ಡ ದೊಡ್ಡ ಗ್ರಂಥಗಳನ್ನು ಯಾರು ಓದೋದಿಲ್ಲ. ಅಂದರೆ ಜನರಲ್ಲಾಗಿ ಹೇಳಾಕ್ತೇನೆ. ಪಟ್ಟಣ್ ಸರ್ ಅವ್ರ ಉದ್ದೇಶ 100-150 ಪೇಜ್ ಅಷ್ಟು ಪುಸ್ತಕ ಬರೆದ್ರೆ ಎಲ್ಲರಿಗೂ ಓದೋಕ್ಕೆ ಅನುಕೂಲ, ಅರ್ಥ ಮಾಡ್ಕೊಳ್ಳೋಕ್ಕೂ ಸರಳ ಅಂತ ಅವ್ರ ಉದ್ದೇಶ. ಈ ಟೈಮ್ನಲ್ಲೇ ಬಸವಕ್ರಾಂತಿ ಪೇಪರ್ನವ್ರು ನನಗೆ ಅದಕ್ಕಿಂತ ಸಂಕ್ಷಿಪ್ತವಾಗಿ ದಿನಕ್ಕೊಂದು ವಚನ ಬರೀರಿ ಅಂಥೇಳಿ, ವಚನ ಮತ್ತು ಅದ್ರ ವಚನ ವಿಶ್ಲೇಷಣೆ 10ರಿಂದ 15 ಸಾಲು ಬರೀ. ಹಂಗೆ ನಾನು 3 ತಿಂಗಳು ಬರೆದೆ. ಅದು 101 ವಚನ, ಅದು 101 ವಚನ ಅದು. ಅಂದರೆ ಅದಕ್ಕೆ ನನ್ನ ಸಹೋದರ ಸ್ಥಾನದಲ್ಲಿರೋ ಡಾಕ್ಟರ್ ಸಂಗಮೇಶ್ ಕಲಾಳ್ ಸರ್ ಅವರು ಮುನ್ನುಡಿ ಬೆನ್ನುಡಿ ಬರೆದು ಕೊಟ್ಟರು. ಸ್ವಲ್ಪದರಲ್ಲೇ ಎಲ್ಲವನ್ನು ತಿಳಿಸುವ ಪ್ರಯತ್ನ. ಈಗ ದೊಡ್ಡದಾಗಿ ಓದೋದು ಇಲ್ಲ, ಅದನ್ನು ಅವ್ರಿಗೆ ಓದಿದ್ರೂ ತಿಳಿಯೋದಿಲ್ಲ, ನೆನಪಿರುವುದಿಲ್ಲ. ಈಗ ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಸೊಸೆಗೆ ನಾ ಏನಾರು ಹೇಳ್ಬೇಕಂದ್ರೆ ಇಷ್ಟು ಕೊಟ್ಟಷ್ಟು ಓದ್ತಾರೆ. ಯಾಕಂದ್ರೆ ನಮ್ಮ ಸೊಸೆ ಮುಂಬೈದಲ್ಲಿ ಇದ್ಲು, ಹಿಂದೂಜಾ ಹಾಸ್ಪಿಟ್ಲ್ ಹೋಗ್ತಿದ್ಲು. ನಂದು ವಚನ ಸುದೆ ಅವನು ನಮ್ಮ ಫ್ರೆಂಡ್ಸ್ಗೆಲ್ಲ ಡಾಕ್ಟ್ರುಗಳಿಗೆಲ್ಲ ತೋರಿಸ್ತಿದ್ಲಂತೆ. ಅಂದರೆ ಚಿಕ್ಕದಂದ್ರೆ ಓದ್ತಾರಲ್ಲ, ನಮ್ಮ ಅತ್ತೆ ಬರೀತಾರೆ ಅಂಥೇಳಿ ಹಾಗೆ ಸ್ವಲ್ಪದ್ರಲ್ಲೇ ಓದ್ತಾರೆ ಅಂತ.
ಅಂದರೆ ಇವಾಗ ಪುಟಗಂಟ್ಲೆ ಓದುವಂಥ ವ್ಯವಧಾನ ಯಾರಲ್ಲೂ ಉಳಿದಿಲ್ಲ, ಮತ್ತು ಸಮಯವೂ ಇರೋದಿಲ್ಲ ಅನ್ನೋದು.
ಹೌದು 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 ಮೇಡಮ್,
ಮೇಡಮ್, ಇನ್ನು ವಚನಗಳನ್ನು ಬರಿತೀರಾ ಅಂತ ಹೇಳಿದ್ರಿ, ನಮಗಾಗಿ ತಮ್ಮ ಯಾವುದಾದ್ರೂ ವಚನವನ್ನು ವಾಚನ ಮಾಡ್ಬೋದಾ?
ಖಂಡಿತ. ಅಂದರೆ ಇದು ಇನ್ನೂ ಪ್ರಿಂಟ್ ಆಗಿಲ್ಲ ಇವು. ಈಗ 140 ವಚನ ಆಗ್ಯಾವ. ವಚನ ಸುದೆ ಅಂತ ಇಟ್ಕೊಂಡು ನಾನು ವಾಟ್ಸಪ್ಪಲ್ಲಿ ದಿನ ಒಂದೊಂದು ಹಾಕ್ತೀನಿ ಎಲ್ಲ ಗ್ರೂಪಲ್ಲೂ. ಲಿಂಗಾಯತ್ ಮಹಿಳಾ ಸಮಾಜ, ಲೇಖಕಿಯರ ಸಂಘ, ನಮ್ಮದು AIPC group, Kannada Sahitya Parishat group ಎಲ್ಲ ಕಡೆ ಹಾಕ್ತೀನಿ. ಒಂದು 4-5 ವಚನ ಓದಲಿಲ್ಲ?
ಖಂಡಿತ ಮೇಡಮ್.
ಮಾಡಿದೆ ನೀಡಿದೆ ಎಂಬ ಅಹಂಕಾರ ನನ್ನಲ್ಲಿ ಮೂಡದಂತೆ ಮಾಡ ಬಸವ ತಂದೆ, ನೀವು ಕೊಟ್ಟಿದ್ದನ್ನು ನಿಮ್ಮ ಸೊಮ್ಮಿಂಗೆ ಕೊಟ್ಟೆನಲ್ಲದೆ ಮತ್ತೆ ಬೇರೆ ತಂದೆನೆಂಬ ಸಂದೇಹವೇತಕ್ಕೆ ಶಿವತೇಜಪ್ರಿಯ ಸುಧಾ. ಅಂಕಿತ ನಾಮವನ್ನು ಸರ್ ಕೊಟ್ಟಿದ್ದಾರೆ. ನಮ್ಮ ಮನೆಯವ್ರ ಹೆಸರು ಶಿವಾನಂದ, ಮನೆಯೊಳಗೆ ಪೆಟ್ ನೇಮ್ ಇರ್ತದೆ, ಅದು ತೇಜ್ಕಾಂತ್, ಅದಕ್ಕೆ ಶಿವತೇಜಪ್ರಿಯ ಸುಧಾ. ಅಂದರೆ ಪಟ್ಟಣ್ ಸರು ಬಸವಪ್ರಿಯ ಶಶಿಕಾಂತ ಅಂತ ಅವರು ವಚನ ಬರೀತಾರೆ. ಆಮೇಲೆ ನಮ್ಮ ಶ್ರೀಗಳ ಜಚನಿ ಶ್ರೀಗಳ ವಚನ ಬರೆಯೋದಂತೂ ನಾ ಹುಟ್ಟಿದಾಗಿಂದ ನೋಡಿದ್ನಲ್ಲ, ಅದಕ್ಕೆ ನಾನು ಬರೀಬೇಕು ಅಂತ ನನಗೆ, ಅದಕ್ಕೆ ಸರ್ನ ಕೇಳಿದಾಗ ಬರೀರಿ ಅಂತ ಹೇಳಿ ಇದು ಅಂಕಿತ ನಾಮ ಕೊಟ್ಟರು. ಇನ್ನೊಂದು ವಚನ, ನಾನು ಎಳಸು, ನಾನು ಮುಗ್ಧ ಮಗು, ಏನೂ ಅರಿಯದ ಕಂದ, ಬಸವ ಬಟ್ಟೆಯಲ್ಲಿ ಬೆಳಕು ಕಾಣುವ ಅನಾಮಿಕ ಯಾತ್ರಿಕಳು, ಶರಣ ಸಂಭ್ರಮದಲ್ಲಿ ನನ್ನನ್ನು ಸಲುಹಿ ಬೆಳೆಸಯ್ಯ ತಂದೆ, ಶಿವತೇಜಪ್ರಿಯ ಸುಧಾ. ಇನ್ನೊಂದು, ನಯವಂಚಕರ ಹಿಂಬಾಲಿಸದಿರು, ಹೊಗಳು ಭಟ್ಟರ ನಂಬದಿರು, ಬರಿದೆ ಸ್ತುತಿಸುವವರನ್ನು ತೊರೆದು ಪ್ರಜ್ಞಾಪೂರ್ವಕ ಹರವನ್ನು ನೀಡುವ ಸುಜ್ಞಾನಿಗಳ ನಮಸ್ಕರಿಸು, ಶಿವ ತೇಜಪ್ರಿಯ ಸುಧಾ. ಹೀಗೆ 200 ವಚನ ಮಾಡಿ ಪ್ರಕಟಿಸುವ ಇದು ಇದೆ ಉದ್ದೇಶ ಇದೆ.
ಅಂದರೆ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಸಮಾಜನ ತಿದ್ದುವಂತಹ ಕಾರ್ಯದಲ್ಲಿ ತಮ್ಮ ವಚನಗಳ ಮೂಲಕ ಸಮಾಜವನ್ನು ತಿದ್ದಲಿಕ್ಕೆ ಹೊರಟರು.
ಹೌದು ಹೌದು
ತಮ್ಮ ವಚನಗಳಲ್ಲೂ ಕೂಡ ಅದು ಎದ್ದು ಕಾಣುತ್ತೆ.
ಹೌದು, ಅದೆಲ್ಲ ಶಶಿಕಾಂತ್ ಪಟ್ಟಣ್ ಸರ್ ಅವರ ಪ್ರಭಾವ ಮತ್ತು ಶ್ರೀಗಳ ಅನುಗ್ರಹ ಎರಡು.
ಮೇಡಮ್, ಇನ್ನು ತಾವು ಅಂಕಣ ಬರಹಗಾರರು ಹೌದು, ಯಾವ ರೀತಿಯ ಅಂಕಣಗಳನ್ನು ಬರೀತೀರಾ?
ಅದೇ ದಿನಕ್ಕೊಂದು ವಚನ ಬಸವಕ್ರಾಂತಿಯಲ್ಲಿ ಬರದೆ ಅಂತ ಹೇಳಿದ್ನಲ್ಲ, ಹೋದ ವರ್ಷ ಬರೆದಿದ್ದೆ, ಅಕ್ಟೋಬರ್ ನವಂಬರ್ ಡಿಸೆಂಬರಲ್ಲಿ ಬರದೆ. ಈಗ ಸದ್ಯ ಅಪ್ರತಿಮ ಮಹಿಳೆ ಅಂತ ಉದಯರಶ್ಮಿಯಲ್ಲಿ ಬರೀತಾ ಇದ್ದೇನೆ. ಸ್ವಾತಂತ್ರ್ಯ ಹೋರಾಟಗಾರರು ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಆಮೇಲೆ ಮೇರಿ ಕ್ಯೂರಿ, ಮದರ್ ತೆರೇಸಾ, ಆಮೇಲೆ ವಿಜಯಲಕ್ಷ್ಮಿ ಪಂಡಿತ್, ಸರೋಜಿನಿ ನಾಯ್ಡು, ಹೀಗೆ ವಾರಕ್ಕೊಮ್ಮೆ ಅಂಕಣ ಬರಿತಾ ಇದ್ದೀನಿ. ಆಮೇಲೆ ಕುಂದಾನಗರಿಯೊಳಗೆ ಅವಲೋಕನ ಪುಸ್ತಕ, ನನ್ನಿಷ್ಟದ ಪುಸ್ತಕ ಅವಲೋಕನ, ಅದರಲ್ಲಿ ನನ್ನ ಯಂಡಮೂರಿ ವೀರೇಂದ್ರನಾಥ್ ಅವ್ರದ್ದು ಪುಸ್ತಕ ಓದ್ತಿದ್ದೆ ನಾನು. ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಪುಸ್ತಕ ಭಾಳ ಓದ್ತಿದ್ದೆ ನಾನು ಮೊದಲು. ಆದರೆ ವಿಜಯಕ್ಕೆ 5 ಮೆಟ್ಟಿಲು, ಅದು ನನಗೆ ಭಾಳ ಪ್ರಭಾವ ಬೀರುತ್ತೆ ಅವಾಗೆಲ್ಲ. ಅದು ಸರ್ವಜ್ಞನ ವಚನ, ಆಮೇಲೆ ಯೋಗಿಯ ಆತ್ಮಕತೆ, ಆಮೇಲೆ ನಮ್ಮ ಶ್ರೀಗಳ ಜಚನಿ ಶ್ರೀಗಳದ್ದು ವಚನಗಳ ಪುಸ್ತಕದ್ದು, ನಮ್ಮ ಸರ್ದು ಕವನಗಳ ಸಂಕಲನ, ಅದನ್ನೂ ಎಲ್ಲ ಅವಲೋಕನ ಮಾಡೀನಿ. ಅದೊಂದು 3 ತಿಂಗಳಾಯ್ತು ಮಾಡಕತ್ತಿ, ಅದೊಂದು 15-20 ಆಗ್ಯಾವ ಈಗ. ಆಮೇಲೆ ಈ ಸುದ್ದಿ ಅಂತ ಡಿಜಿಟಲ್ ಪೇಪರ್, ಅದ್ರೊಳಗೆ ಇದು ಶರಣರ ನೆನೆದರ ಸರ್ಗಿಯ ಇಟ್ಟಂಗ ಇದೆಯಲ್ಲ, ಅದನ್ನು ಬರೆದಿದ್ದಿದೆ. ಶರಣರ ಸಂಕ್ಷಿಪ್ತ ಪರಿಚಯ, ಆಮೇಲೆ ವಚನ ವಿಶ್ಲೇಷಣೆ ವಾರಕ್ಕೊಮ್ಮೆ, ಅದೆಲ್ಲ ಮುಗಿದ್ಮೇಲೆ ಅದು ಪ್ರಿಂಟ್ ಮಾಡಿಸಿದ್ದೆ. ಆಮೇಲೆ ಲೇಖನಿ ಡಿಜಿಟಲ್ ಮ್ಯಾಗ್ಝಿನ್ ಒಳಗೆ, ಪತ್ರಿಕೆಯೊಳಗೆ ಈಗ ಸದ್ಯ ಲಲಿತ ಪ್ರಬಂಧ, ಅಚ್ಚಳಿಯದ ನೆನಪುಗಳು, ದೊಡ್ಡವನ ಸಡಗರ, ಕಲಬುರ್ಗಿಯ ಹೈಸ್ಕೂಲ್ ನೆನಪುಗಳು, ಹೀಗೆ ಬೆಳಗಾವಿಯ ಮಳೆ, ಬೆಂಗಳೂರಿನ ಹೊಸ ಪರಿಸರ, ಹೀಗೆ ಬರೀತಾ ಹೋಗ್ತಾ ಇದ್ದೀನಿ.
ತಾವು ಅನುಭವಿಸಿದ್ದು ನೋಡಿದ್ದನ್ನು ಬರವಣಿಗೆಯಲ್ಲಿ ಇಳಿಸ್ತಾ ಹೋಗ್ತಾ ಇದ್ದೀರಾ.
ಹೌದು ಹೌದು.
ಹೌದು.
ಇನ್ನು ಮೇಡಮ್, ಅಕ್ಕನ ಅರಿವು ಸಂಘಟನೆಯನ್ನ ಕೂಡ ತಾವು ಕಟ್ಕೊಂಡಿದ್ದೀರಾ. ಆ ಒಂದು ಸಂಘಟನೆಯಿಂದ ಯಾವ ಯಾವ ಕಾರ್ಯಚಟುವಟಿಕೆಗಳನ್ನು ಮಾಡ್ತೀರಾ?
ಅಕ್ಕನ ಅರಿವು ಸಂಘಟನೆ ಇದು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವ್ರದ್ದು. ಅವರು M.Pharm PhD ಔಷಧ ವಿಜ್ಞಾನಿ, ಒಬ್ಬ ಅಂತಾರಾಷ್ಟ್ರೀಯ ವಿಜ್ಞಾನಿಗಳು. ಇಲ್ಲೇ JNMCಯಲ್ಲೇ ಕಲ್ತಿದ್ದಾರೆ ಅವರು. ಇಲ್ಲೇ ನೌಕರಿನೂ ಮಾಡಿ ಈಗ ಪೂನಾದಲ್ಲಿ ಸೆಟ್ಲ್ ಆಗ್ಯಾರ. ಆಮೇಲೆ ಸಾಹಿತಿಗಳು, ಆಮೇಲೆ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಸ್ವಾತಂತ್ರ್ಯ ಹೋರಾಟ ಮನೆತನದಲ್ಲಿ ಜನಿಸಿದವರು, ಆಮೇಲೆ ಶ್ರೇಷ್ಠ ಲೇಖಕರು, ಆಮೇಲೆ ವಚನ ಸಾಹಿತ್ಯದ ಆಳವಾದ ಅಧ್ಯಯನ ಮಾಡಿದವರು, ಆಮೇಲೆ ವೈದ್ಯಕೀಯ ಶರಣ ಸಾಹಿತ್ಯ ಪುಸ್ತಕಗಳನ್ನು ತಂದವರು, ಸಾರಸ್ವತ ಲೋಕಕ್ಕೆ ಕೊಟ್ಟವರು. ಅವರೇ ಇದನ್ನು ಅಕ್ಕನ ಅರಿವು ಗ್ರೂಪ್ ಶುರು ಮಾಡಿದವರು. ಅದರ ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಇದರ ಅಧ್ಯಕ್ಷರು. ಅದರ ಅಂಡರ್ ಅಕ್ಕನ ಅರಿವು. ಅದು 5 ವರ್ಷ ಆಯಿತು ಕೊರೋನಾ ಟೈಮಲ್ಲಿ. ನಾನು ಸೇರಿದ್ದು 2 ವರ್ಷದಿಂದ. ಅದಕ್ಕಲ್ಲಿ ಪ್ರತಿ ಶನಿವಾರ ಸಾಯಂಕಾಲ 5ರಿಂದ 7, ಪ್ರತಿ ರವಿವಾರ 11:25ರಿಂದ 1:25ರವರೆಗೆ ಗೂಗಲ್ ಮೀಟ್ ನಡೀತಾವೆ. ಅಂದರೆ ಬೇರೆ ಬೇರೆ ಉಪನ್ಯಾಸಕರು ಇರ್ತಾರೆ. ಆಮೇಲೆ ನಮ್ಮಂಥವರು ಕಲಿಯೋರು ನಮಗೂ ಸ್ಕೋಪ್ ಕೊಡೋಕ್ಕೆ ನಮ್ಮದು ಉಪನ್ಯಾಸ ಇಡ್ತಾರೆ ಕಲಿಬೇಕಂತ ಹೇಳಿ. ಆಮೇಲೆ ಅದ್ರೊಳಗೆ ಬರೀ ಬಸವ ತತ್ವ ಒಂದೇ ಇರುವುದಿಲ್ಲ, ಕನ್ನಡ ನಾಡುನುಡಿ, ಆಮೇಲೆ ಅವಿರಳ ವಚನಕಾರರು, ಶಿವಶರಣರು ಅವ್ರದ್ದೆಲ್ಲ ಪರಿಚಯ, ಆಮೇಲೆ ಶಿವಯೋಗ ಸಾಧಕರು. ಅದನ್ನೀಗ 100 ಜನ ಲೇಖನ ಬರೆದು ಕೊಟ್ಟಿದ್ದೀವಿ, ಅದು ಪುಸ್ತಕ ಬರೋದಿದೆ ಎಲ್ಲ ಶಿವಯೋಗ ಸಾಧಕರ ಬಗ್ಗೆ. ಆಮೇಲೆ ಸಾವಿಲ್ಲದ ಶರಣರು, ಆಮೇಲೆ ಹೀಗೆ ನಮಗೆ ಮರ್ತು ಹೋಗಿದ್ದು, ಏನೂ ಗೊತ್ತಿರಲಾರ್ದು, ನಾವು ಸ್ಕೂಲ್ ಕಾಲೇಜ್ನಾಗ ಕಲಿತು ಮರ್ತು ಹೋಗಿರ್ತೇವೆ, ಅವನ್ನೆಲ್ಲ ಮತ್ತೆ ನಾವು ನೆನಪು ಮಾಡ್ಕೋಬೇಕಲ್ಲ. ಒಂದಿಷ್ಟು ಜನರ ಹೆಸರು ಕೇಳಿರೋದಿಲ್ಲ, ಎಲೆಮರೆ ಕಾಯಿ ಅಂತಿರೋದು ಹೆಸರು ಕೇಳಿರೋದಿಲ್ಲ. ಆಮೇಲೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದವರು ಅವ್ರದ್ದೆಲ್ಲನೂ ಕವರ್ ಮಾಡ್ತಾರೆ ಸರ್. ಪ್ರತಿ ತಿಂಗಳಿಗೆ 8 ಮೀಟಿಂಗ್ ಆಗ್ತವೆ. ಹಾಗೆ 5 ವರ್ಷದಿಂದ ಒಟ್ಟೆ ತಪ್ಪಿಸ್ದೆ ನಡ್ಸ್ಕೊಂಡು ಬರಾಕತ್ತಾರೆ. ಅದರಲ್ಲಿ ಡಾಕ್ಟರ್ ದಾನಮ್ಮ ಜಳಕಿ ಅವರು ಎಲ್ಲ ಟೆಕ್ನಿಕಲ್ ಪಾರ್ಟ್ ಎಲ್ಲ ನೋಡ್ಕೊತಾರೆ. ರವಿವಾರದ ಗೂಗಲ್ ಮೀಟ್ ಅವರು ಇನ್ಚಾರ್ಜ್ ಎಲ್ಲ ನೋಡ್ಕೊತಾರೆ. ಶನಿವಾರದ ನಾನು ನೋಡ್ಕೊತೀನಿ. ಡಾಕ್ಟರ್ ಶಾರದಾಮಣಿ ಹುಣಸಾಳ್ ಅಂತಿದ್ದಾರೆ, ಅವರೆಲ್ಲ ಸರ್ಟಿಫಿಕೇಟು, ವೇದಿಕೆದ್ದು ಬ್ಯಾಡ್ಜು, ಆಮೇಲೆ ಅದ್ರದ್ದು ಲೆಟ್ರ್ ಹೆಡ್ಡು, ಅದು ಪ್ರತಿಯೊಂದು ಅವರು ಹೀಗೆ ಬೇರೆ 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 ಬೇರೆದವ್ರು ಎಲ್ಲ ಕೆಲಸಗಳನ್ನು ಎಲ್ಲ ನಿರ್ವಹಿಸ್ತೇವೆ ಅಲ್ಲಿ. ಅದರ ಜೊತೆಗೆ ವಚನ ಪರಿಷ್ಕರಣೆ ಕಾರ್ಯ ಮಾಡೋ ಉದ್ದೇಶ ಇದೆ. ಆಮೇಲೆ MOU ಮಾಡ್ತಾರೆ ನಮ್ಮ ವೇದಿಕೆಯಿಂದ ಮತ್ತು ಸೊಲ್ಲಾಪುರ ಯೂನಿವರ್ಸಿಟಿಯಿಂದ ಅಥವಾ ಧಾರವಾಡ ಕಾಲೇಜ್ ಮೃತ್ಯುಂಜಯ ಕಾಲೇಜಿಂದ, ಹೀಗೆ ಅವು ಎಲ್ಲ ನಡೀತಾವು. ಆಮೇಲೆ ಆಗಲೇ ಸರಸ್ವತಿ ಪಾಟೀಲ್ ಅವ್ರದ್ದು ಇದನ್ನು ಹೇಳಿದ್ನಲ್ಲ, ಅವ್ರದ್ದು ಅಭಿನಂದನಾ ಗ್ರಂಥ, ಹಾಗೆ ಇಬ್ಬರದ್ದು ಅಭಿನಂದನಾ ಗ್ರಂಥ ಆಗಿದೆ. ಅಂದರೆ ಬರೀ ಅವ್ರದ್ದಷ್ಟೇ ಇರೋದಿಲ್ಲ, ಅದರಲ್ಲಿ ನಾವು ಎಲ್ಲರೂ ಲೇಖನ ಬರೆದು ಕೊಡ್ತೀವಿ. ಲಾಸ್ಟಲ್ಲಿ ಅವ್ರ ಬಗ್ಗೆ ಅವ್ರ ಮನೆಯವರು ಒಂದಿಷ್ಟು ಲೇಖನ ಬರೆದಿರ್ತಾರೆ, ಅವೆಲ್ಲ ನಡೀತಾವು. ಮತ್ತು ನಮ್ಮ ಗ್ರೂಪಲ್ಲಿ ಎಲ್ಲ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಇದ್ದಾರೆ, ಅದು ಹೇಳೋದು ನಾ ಹೆಮ್ಮೆಯಿಂದ ಹೇಳಾಕತ್ತೇನೆ. ಆಮೇಲೆ SG Siddaramaiah sir, Purushottam Bilimale sir, Ashok Alur sir, Shivanand Kalkeri sir IAS officer, ಆಮೇಲೆ ವಿಜ್ಞಾನಿಗಳು ಮಲ್ಲೇಶ್ ಸರು, ಸಂಜೀವ್ ಗೌರ್ ಸರು, ಹಿಂಗೆ ಎಲ್ಲ ರೀತಿಯ ಜನ ಇದ್ದಾರೆ. ಆಮೇಲೆ America, London, Australia, New Zealand ಎಲ್ಲ ಕಡೆಯಿಂದ ಗೂಗಲ್ ಮೀಟ್ ಅಟೆಂಡ್ ಆಗ್ತಾರೆ. ಅಲ್ಲಿ ಅದು ಗೂಗಲ್ ಮೀಟ್ ಮುಗಿದ ತಕ್ಷಣ ಮಾರನೇ ದಿನ ಯೂಟ್ಯೂಬಲ್ಲಿ ಬರ್ತದೆ, ವಚನ ಅಧ್ಯಯನ ವೇದಿಕೆ ಯೂಟ್ಯೂಬ್, ಅದು ಜಗತ್ತಿನಾದ್ಯಂತ ಎಲ್ಲ ಕಡೆ ಪ್ರಸಾರ ಆಗ್ತದೆ. ಇದೊಂಥರ ಸರ್ ಮಾಡೋದು ಅಂದರೆ ಈಗಿನ ಬಸವಣ್ಣ ಅಂತ ಎಲ್ಲರೂ ನಮ್ಮ ಗ್ರೂಪಲ್ಲಿ ಪ್ರತಿಯೊಬ್ಬರು ಅವ್ರಿಗೆ ಹೇಳೋದು. ಅಂದರೆ ದಣಿವರಿಯದೆ ಪ್ರತಿನಿತ್ಯ ಅದೇ ಉಸಿರಾಗಿಸಿಕೊಂಡು ಅವರು ಗಂಡ ಹೆಂಡತಿ ಇಬ್ಬರು, ಡಾಕ್ಟರ್ ಜಯಶ್ರೀ ಪಟ್ಟಣ್ ಅವರು ಸಮಸ್ತ ಲಿಂಗಾಯತ ವೆಲ್ಫೇರ್ ಟ್ರಸ್ಟ್ ಅಂತ ಸ್ಥಾಪನೆ ಮಾಡ್ಯಾರ. ಆಮೇಲೆ ಅವರು ಪ್ರತಿ ಮೊದಲ ಶನಿವಾರ ಮರಾಠಿ ಗೂಗಲ್ ಮೀಟ್, ಅಂದರೆ ಪುಣೆಯಲ್ಲೂ ಅದನ್ನು ಜೀವಂತವಾಗಿಟ್ಟಿದ್ದಾರೆ ಶರಣ ಸಾಹಿತ್ಯವನ್ನು. ಇಬ್ಬರು ಸೇರಿ ಪ್ರತಿಯೊಂದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಅಂದರೆ ತಮ್ಮ ಈ ಒಂದು ಅಕ್ಕನ ಅರಿವು ಸಂಘಟನೆಯಿಂದ ಒಂದು ಸಮಾಜಮುಖಿ ಕಾರ್ಯವನ್ನು ತಾವು ಮಾಡ್ತಾ ಇದ್ದೀರಾ.
ಹೌದು ಹೌದು ಮೇಡಮ್, ಹೌದು.
ಸ್ನೇಹಿತರೆ, ಇದುವರೆಗೂ ಪ್ರಸಾರವಾಯಿತು ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಈ ಒಂದು ಸಂಸ್ಥೆಯ ವಿಶ್ವಸ್ತರು ಮತ್ತು ಲೇಖಕರು, ಸಾಹಿತಿಗಳು, ಕವಿಯಿತ್ರಿ, ಬಸವತತ್ವ ಚಿಂತಕರು, ವಿಮರ್ಶಕರು, ಸಂಘಟಕರು, ಉಪನ್ಯಾಸಕರು, ಸಮಾಜ ಸೇವಕರು ಆದಂತಹ ಸುಧಾ ಪಾಟೀಲ್ ಅವರು. ಈ ಸಂಚಿಕೆಯ ಮುಂದುವರೆದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.